ಪದಗಳಲ್ಲಿರುವ ಸ್ವರಗಳನ್ನು ಗುರುತಿಸುವ ಕ್ರಮ. ಉದಾಹರಣೆಗೆ ಗುರು. ಯಾವುದೇ ಪದ ಆದರೂ ಅದರಲ್ಲಿ ಸ್ವರಗಳೆಷ್ಟಿದೆ ಅಂತ ಕಂಡುಹಿಡಿಯೋದಕ್ಕೂ ಮುಂಚೆ ಈಸಿಯಾಗಿ ಬೇಸಿಕ್ ಲೆವೆಲಿಂದ ನೋಡೋದಾದರೆ ಆ ಪದಗಳನ್ನು ಮೊದಲು ಬಿಡಿಸಿ ಬರ್ಕೋಬೇಕು. ಉದಾಹರಣೆಗೆ ಗುರು ಅನ್ನೋ ಪದದಲ್ಲಿ ಗು ಅನ್ನೋ ಅಕ್ಷರ ಆಗಬೇಕಾದ್ರೆ ಗ ಪ್ಲಸ್ ಉ ಗು ಆಗುತ್ತೆ, ರು ಪ್ಲಸ್ ಉ ರು ಆಗುತ್ತೆ. ಹಾಗಾಗಿ ಉ ಮತ್ತು ಉ ಎರಡೂ ಸ್ವರಗಳು ಬಂದಿರೋದ್ರಿಂದ ಇಲ್ಲಿ ಗುರು ಅನ್ನೋ ಪದದಲ್ಲಿರೋ ಸ್ವರ 2. ನೆಕ್ಸ್ಟ್ 1. ಇಲ್ಲಿ ಓ ಅನ್ನೋದು ಒಂದು ಸ್ವರ, ದು ಆಗಬೇಕಂದ್ರೆ the plus ಉ ಆದರೆ ದು ಆಗುತ್ತೆ. ಹಾಗಾಗಿ ಓ ಮತ್ತು ಉ ಎರಡೂ ಸ್ವರಗಳಿವೆ ಇದರಲ್ಲಿ. ನಮಗೆ ಗೊತ್ತು, ವ್ಯಂಜನಗಳು ಸ್ವರಗಳ ಸಹಾಯದಿಂದ ಮಾತ್ರವೇ ಉಚ್ಚರಿಸಲ್ಪಡುತ್ತವೆ. ವ್ಯಂಜನಗಳ ಸಹಾಯ ಸ್ವರಗಳ ಸಹಾಯ ಇಲ್ಲದೆ ಹೋದರೆ ವ್ಯಂಜನಗಳು ಅಪೂರ್ಣ ಅಕ್ಷರಗಳಾಗ್ತವೆ. ವ್ಯಂಜನಗಳು ಪೂರ್ಣ ಅಕ್ಷರಗಳಾಗಬೇಕು ಅಂದರೆ ಅವಕ್ಕೆ ಸ್ವರಗಳ ಸಹಾಯ ಬೇಕು. ನೆಕ್ಸ್ಟು 2 ಅನ್ನೋ ಅಕ್ಷರದಲ್ಲಿ ಎ ಅನ್ನೋದು ಒಂದು ಸ್ವರ, ರ್ ಪ್ಲಸ್ ಆ ರ, ಡ್ ಪ್ಲಸ್ ಉ do ಆಗುತ್ತೆ. ಹಾಗಾಗಿ ಎ ಆ ಉ ಮೂರು ಸ್ವರಾಕ್ಷರಗಳಿವೆ. 4 ನ ಪ್ಲಸ್ ಆ ನಾ, ಲ ಪ್ಲಸ್ ಕ ಪ್ಲಸ್ ಉ ಕು ಆಗುತ್ತೆ. ಅಲ್ಲಿಗೆ 4 ಆ ಮತ್ತು ಉ ಎರಡು ಸ್ವರಗಳಿವೆ. ಹಾಗಾಗಿ ಈ 4 ಅನ್ನೋ ಅಕ್ಷರದಲ್ಲಿರುವ ಸ್ವರಗಳ ಸಂಖ್ಯೆ 2. 5 ಅನ್ನೋ ಪದದಲ್ಲಿ 2 ಸ್ವರಗಳು, ನುಡಿಗಟ್ಟು ಅನ್ನೋ ಪದದಲ್ಲಿ 4 ಸ್ವರಗಳು, ಅನುಕರಣ ಅನ್ನೋ ಪದದಲ್ಲಿ 5 ಸ್ವರಗಳು, ಜೋಡಿ ಪದ ಅನ್ನೋ ಪದದಲ್ಲಿ 4 ಸ್ವರಗಳಿವೆ.